ಈ ವೇದಿಕೆ ಮೇಲೆ ಅಲಂಕರಿಸಿರ್ತಕ್ಕಂಥ ಎಲ್ಲರಿಗೂ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಹೆಸರ ಮೇಲೆ ಜೈ ಭೀಮ್ ವಂದನೆ ಹೇಳ್ತಾ, ಇಂದು ಆ, ಬಹಳ ಸಂತೋಷದ ವಿಷಯ. ಆ, ಏನಪ್ಪ ಸಂತೋಷದ ವಿಷಯ ಅಂದ್ರೆ, ಇವತ್ತು ಎಷ್ಟೋ ಜನ ನಮ್ಮ ಕಣ್ಣು ಮುಂದಿದ್ದು, ನಮ್ಮ ಜೊತೆಗಿದ್ದು, ಎಷ್ಟೋ ಜನ ತಮ್ಮ ಬರ್ತ್ಡೇ ಮಾಡಿಕೊಂಡು ಹುಟ್ಟು ಹಬ್ಬವನ್ನು ಆಚರಿಸಿಕೊಳ್ಳದೆ, ಎಷ್ಟೋ ಜನ ಆಚರಿಸಿಕೊಳ್ಳುದು ದುರಚಟಗಳಿಗೆ, ಮದ್ಯಪಾನಗಳಿಗೆ ಹಲವಾರು ತಮ್ಮ ಪ್ರಾಣವನ್ನು ಕಳ್ಕೊಂಡಿರ್ತಾರೆ. ಅಂಥದ್ರಲ್ಲಿ ವಿಶೇಷವಾಗಿ ನಮ್ಮ ಆ, ಹಿರಿಯರಾಗಿರ್ತಕ್ಕಂಥ ಪತ್ರಕರ್ತರ ಹುಟ್ಟುಹಬ್ಬವನ್ನು ಎಲ್ಲರ ಜೊತೆ ಅನ್ಯೋನ್ಯತೆ, ಅನುಬಂಧ, ಒಳ್ಳೆ ಪ್ರೀತಿ ವಾತ್ಸಲ್ಯದಿಂದ ಹುಟ್ಟುಹಬ್ಬವನ್ನು ಆಚರಿಸ್ಕೊಂತ ಇದಾರಲ್ಲ, ಅದು ಬಹಳ ಸಂತೋಷಕರ ವಿಷಯ. ಇದೇ ರೀತಿ ನಮ್ಮ ತಾಯಪ್ಪ ನಮಗೆ ದೂರದಿಂದ ನಮಗೆ ಮಾವನೂರು ಆಗ್ತಾರೆ ಅವರು ಅಂತ ಮಾವನವರ ಹುಟ್ಟುಹಬ್ಬವನ್ನು ಅವ ಸದಾಕಾಲ ದೇವರು ಅವರ ಕುಟುಂಬಕ್ಕೆ, ಅವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ, ಆಯುಷ್ಕಾಲ ದಯಪಾಲಿಸಲಿ. ಇನ್ನು ಆ, ನಮ್ಮ ಬಾಸ ಬಸವ ಮತ್ತು ಅಂಬೇಡ್ಕರ್, ಬುದ್ಧ ಇವರಿಗೆ ಆ, ಆಶೀರ್ವಾದ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಆರೋಗ್ಯ ದಯಪಾಲಿಸಲಿ ಅಂತ ಹೇಳುತ್ತಾ, ಇನ್ನು ಈ ಸಾಮಾಜಿಕ ನಡೀತಕ್ಕಂಥ ಅನ್ಯಾಯದ ವಿರುದ್ಧ ತಮ್ಮ ಬರವಣಿಗೆ ಮೂಲಕ ಆ, ತೊಡೆತಟ್ಟಿ ಅವರಿಗೆ ನ್ಯಾಯ ಕೊಡಿಸೋದ್ರಲ್ಲಿ ತಮ್ಮ ಅನುದಿನ ತಮ್ಮ ಪ್ರಯಾಣವನ್ನು ಸುಗೋ ಆ, ಸುಗಮವಾಗಿ ಸಾಗಲಿ ಅನ್ನೋ ಒಂದು ಸರ್ವಧರ್ಮ ಸಮಾಜ ಸೇವಕನಾದ Hanumantha kote ನಾನು ಶುಭ ಹಾರೈಸ್ತಾ ಇದ್ದೀನಿ. ಜೈ ಭೀಮ್.